ಹಿಂಗಾಗಿ ಬಾಳ ತ್ರಾಸ್ ಕೊಡತ್ತಾರ್ರಿ ಅವ್ರಿಗೆ. ಇದು ಕೊಡ್ಬೇಕ್ರಿ ಅವ್ರಿಗೆ.
ನಿಮ್ ನಿಮ್ಮ ಮಂದಿ
ಬೆಳಗಾವಿ ಬ್ರೇಕಿಂಗ್: ನ್ಯಾಯ ಒದಗಿಸಬೇಕಿದ್ದ ನ್ಯಾಯವಾದಿ ಇಂದಲೇ ಇದೆಂಥ ದೌರ್ಜನ್ಯ? ಬೆಳಗಾವಿಯ ರಾಮನಗರದ ನಿವಾಸಿ ಯಲ್ಲಪ್ಪ ವಡ್ಡರ್ಗೆ ಸೇರಿದ ಆಸ್ತಿಗೆ ಕನ್ನ ಹಾಕಿದ್ರ ನ್ಯಾಯವಾದಿ ಪ್ರಭು ಯತ್ನಟ್ಟಿಯ ಮೇಲೆ ಗಂಭೀರ ಆರೋಪ. ಬೆಳಗಾವಿಯ ಸದಾಶಿವನಗರದಲ್ಲಿರುವ ಆಸ್ತಿಗೆ ಸಂಬಂಧಿಸಿದಂತೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದೆ. ಆದರೆ ರೌಡಿಗಳನ್ನ ಕಳುಹಿಸಿ ನಮಗೆ ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದು ವಕೀಲರ ವಿರುದ್ಧ ಆರೋಪ ಕೇಳಿಬಂದಿದೆ. ಹದಿಮೂರುನೂರ ಅರವತ್ತು ಬಾರ್ ಒಂದರಲ್ಲಿ ಹದಿನೇಳು ಗುಂಟೆ ಜಾಗಕ್ಕಾಗಿ ಗಲಾಟೆ ಮಾಡುತ್ತಿರುವ ಆರೋಪ. ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲು ಹೋದ್ರೂ ದೂರು ತೆಗೆದುಕೊಳ್ಳಲು ಹಿಂದೇಟು ಹಾಕುತ್ತಿರುವ ಎಪಿಎಂಸಿ ಪೊಲೀಸರು. ಎಪಿಎಂಸಿ ಪೊಲೀಸರ ವಿರುದ್ಧ ಕಮಿಷನರ್ಗೆ ದೂರು ಸಲ್ಲಿಸಿದ ಯಲ್ಲಪ್ಪ ವಡ್ಡರ್ ನಮಗೆ ನ್ಯಾಯ ಒದಗಿಸುವಂತೆ ಜಿಲ್ಲಾಧಿಕಾರಿಗೆ ಮನವಿ. Ghouse Sanadi, R five News bureau, Belagavi.
ಇಲ್ಲ ರೀ, ನನ್ನ ಗಂಡಗ ಗುಂಡಾಗಳು ಬಂದ ಧಮ್ಕಿ ಮಾಡಣ, ಬುಲ್ಡೋಜರ್ ಹಚ್ಚಿ ಎಲ್ಲಾ ಹಡ್ಡಾಕಚ್ರಿ. ಹಿಂಗಾಗಿ ಮನ್ಯಾಗ ಬಿದ್ದೀನ್ರಿ. ನಡ ನಡನು ಮುರ್ದಾವ್ರಿ, ಕಾಲ್ನು ಮುರ್ದಾವ್ರಿ. ನಾನು ದವಾಖಾನೆ ಚಾಲು ಐತ್ರಿ ಈಗ ಹಾಸ್ಪಿಟಲ್ ಅಂದ್ರಿ. ಹಿಂಗಾಗಿ ಬಾಳ ತ್ರಾಸ್ ಕೊಡತನ್ರಿ ಪ್ರಭು ಯತ್ನೈತಿ ನಮ್ಗ.
ಯಾಕೆ ಹೋದ್ರ ತ್ರಾಸ?
ಹಾ, ಪ್ರಭು ಯತ್ನೈತಿ ರೀ. ನಮ್ದು ಜಾಗ ನಮ್ದು ಜಾಗ ಅಂತ ನಮ್ ಗಂಡಗ್ ಬಾಳ ತ್ರಾಸ್ ಕೊಡತನ್ರಿ ಅವ್ನು. ಏನು ಆದ್ರೂನು ಅವನ್ ಮೇಲೆನೆ ಬರೋದ್ರಿ ಈಗ ನಮ್ಮ ಮನೆಯವ್ರಿಗಾದ್ರ. ಹಾ,
ಏನ್ ಜೀವ ಬೆದರಿಕೆ ಹಾಕತ್ತಾರ ಅಥವಾ ಏನ್?
ಜೀವ ಅದು ಬೆದರಿಕೆ ಹಾಕತ್ತಾರಿ. ಒಬ್ರೇ ಇರ್ತಾರ್ರಿ ಇಲ್ಲಿ ಜಾಗದ ಮೇಲೆ ಅವ್ರು. ಹಿಂಗಾಗಿ ಬಾಳ ತ್ರಾಸ್ ಕೊಡತ್ತಾರ್ರಿ ಅವ್ರಿಗೆ. ಇದು ಕೊಡ್ಬೇಕ್ರಿ ಅವ್ರಿಗೆ.
ನಿಮ್ ನಿಮ್ಮ ಮಂದಿ ಕಲಾಸ ಮಾಡ್ತೇನೆ ಅಂತ ಹೇಳ್ತಾರೆ. ಮಾತಾಡ್ ಮಾತಾಡ್.
ಬಾಳ ತ್ರಾಸ್ ಕೊಡತ್ತಾರ್ರಿ ಅವ್ರಿಗೆ. ಬಿಡಾಕ ಹೋಗ್ಬೇಡ್ರಿ ನೀವು. ಅವ್ರು ಹೋಗೋದು ಬರೋದು ಒಂದ್ ಒಬ್ರೇ ರೀ ಅವ್ರ. ಒಂದ್ ಮಗ ಅದನ್ರಿ, ಆರ್ ಹೆಣ್ಣು ಮಕ್ಕಳ್ರಿ ನನಗ. ಅವ್ರ ಜೀವನಕ್ಕೆ ಏನಾರ ಆತ್ರ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು? ಏನ್ರಿ? ಸುಶೀಲಾ ರೀ ನನ್ನ ಹೆಸರು.
ನಾನು ಯಲ್ಲಪ್ಪ ಭೀಮಪ್ಪ ಗಾಡಿ ಹೊಟ್ರಿ ನನ್ನ ಹೆಸರು. ಇದು ನಮ್ಮ ಸದಾಶಿವನಗರದಾಗ ಪೈಲ ಕ್ರಾಸ್ನಾಗ ನಮ್ ಜಾಗ ಐತ್ರಿ, ಕೊಲ್ಹಾಪುರ ಹೋಗೋ ಹೋಗೋ ರೋಡಿಗೆ. ಅವ ಪ್ರಭು ಯತ್ನಟ್ಟಿ ಬಂದು ನನ್ ದಾದಾಗಿರಿ ಮಾಡಿ ನನ್ ಜಾಗ ಐತೆ ಅಂತ ಬೋಗಸ್ ಪೇಪರ್ ಮಾಡ್ಕೊಂಡು ನನಗ್ ಬಹಳ ವರ್ಷದಿಂದ ನಂಗೆ ತ್ರಾಸ ಮಾಡ್ತಿರ್ತಾನ ಸರ್. ಅವ ನಾ ಆಲ್ರೆಡಿ ನಾ ಕೋರ್ಟಿಗೆ ಅವನ್ ಕೇಸ್ ಹಾಕಿದ್ದೈತಿ, ಆದ್ರೂ ನಂಗೆ ತ್ರಾಸ ಮಾಡಕತ್ತಾನ. ಗುಂಡಗಳು ಕರ್ಸೋದು, ಬಡಿಯಕ್ ಹಚ್ಚೋದು, ಹಿಂಗ್ ಮಾಡಿ ಮೊನ್ನೆ ನನ್ ಬಡ್ದಾರ್ರಿ. ಈಗ ಎರಡ್ ಸಾವಿರದ ಐದು ಎರಡ್ ಸಾವಿರದ ಇಪ್ಪತ್ತೈದರಾಗ ಜನವರಿ ಇಪ್ಪತ್ತೆಂಟಕ್ಕ ಬಂದ್ ಇಲ್ಲಿ ಕಂಬ ಹಚ್ಚಿರ್ರಿ. ಕಂಬ ಹಚ್ಚಿ ಬೇಕಾದೇಶರಿ ಇದಕ್ ಬೈ ಬೋಗಸ್ ತೋರ್ಸಿ ನಮ್ಗ ಕೋರ್ಟ್ ಬೋರ್ಡ್ ಅಂತ ಹೇಳಿ ಬಕ ಬಕ ಬೋರ್ಡ್ ಹೊದ್ದಾರ್ರಿ. ಹೋದ್ ನಂತರ ನಾ ಹೇಳಿದೆ, ನಿಮ್ ಕಾರ್ವಾಯಿ ಮಾಡ್ತೇನೆ ಅಂತ ಹೇಳಿದ್ದೆ. ಆದ್ರೂ ಅವ್ರು ಕೇಳಕ್ತಾ ಇರಲ್ಲ. ಮತ್ ಮೊನ್ನೆ.
ಏಳು ತಾರೀಕಿಗೆ ಬಂದು ಜೆ ಸಿ ಬಿ ಹಚ್ಚಿ ಅದೆಲ್ಲ ಹಿಂದಿಂದೆಲ್ಲ ಲೆವೆಲ್ ಮಾಡಿ ಶೆಡ್ ಹೊಡ್ಯಾಕ ಪ್ರಯತ್ನ ಮಾಡಿದ್ರೆ ಅವಾಗನು ತರಬಿದೆ. ಅವಾಗ ಪೊಲೀಸ್ ಸ್ಟೇಷನ್ಗೆ ನಾನು ಒನ್ ಒನ್ ಟೂ ಫೋನ್ ಮಾಡಿ ಎಮರ್ಜೆನ್ಸಿ ಪೊಲೀಸರು ಕರೆಸಿದೆ. ಪೊಲೀಸರು ಬರೇ ಬಂದ್ ಮಾಡ್ತಾರ್ರಿ, ಮತ್ತ ಅವನ ಕಡೆಯಿಂದ ಹಿಂದಿಂದ ಏನ್ ಮಾಡ್ತಾರೆ ಅಂಬಲ್ಲ. ಅವ್ರು ಒಂದಾಗಿ ನಾನು ಪೊಲೀಸರು ಒಟ್ಟ ಇನ್ನೂ ತನಕ ಸಪೋರ್ಟ್ ಮಾಡ್ಲಿಲ್ಲ. ಅದಕ್ಕೆ ನಾನು ಇದು ಎಲ್ಲ ಮೀಡಿಯಾದವ್ರು ಕರೆಸಿ ನಾನು ಇದು ಮಾಡಕತ್ತೀನಿ ಸರ್.
ರೇಣುಕಾ ರೀ. ನಮ್ಮ ಅಪ್ಪಾಗ್ರಿ ದಬ್ಬನ್ಕಿ ಹಾಕುದ್ರಿ, ಗುಂಡಾ ಕೊಡ್ಸುದ್ರಿ, ವಕೀಲ್ ಅಂತೂ ಬಾ ಕಡತಾನ್ರಿ. ನಮ್ಗ ಸಾಕಾಗೇತ್ ನೋಡ್ರಿ. ಒಂದ್ ಶಿಕ್ಷೆ ಕೊಡ್ಬೇಕ್ ಅವ್ನಿಗ್ರಿ, ಇಲ್ಕ ನಾವ್ ಇಲ್ಲೇ ಸಾಯ್ತೇವ್ ನೋಡ್ರಿ ಎಲ್ಲಾರು ವಿಷಯ ತಗೊಂಡ್. ಒಟ್ ನಮ್ಮ ಅಪ್ಪಾಗ ಏನಾರ ಜೀವ ಕಾತ ಅವ ಕಾರಣ ರೀ. ಹಾ, ವಕೀಲ ಕಾರಣ ರೀ.
ಅವನ ಹೆಸರು ಪ್ರಭು ಯತ್ನಟ್ಟಿ, ಮೋಹನ್ ಕಂಗ್ರಾಳ್ಕರ್.
ಹಾ, ಪರ್ವ ಎತ್ತಿನೈತೆ ರೀ. ಹಾ,
ಅವಂದು ಹೇಳ, ಮೋಹನ್ ಕಂಗ್ರಾಳ್ಕರ್.
ಇವ್ರೆಲ್ಲಾ ಕಾರಣ ಅವ್ರ ರೀ. ಅವ್ರ ಶಿಕ್ಷೆ ಕೊಡ್ಬೇಕ್ರಿ ನೀವ. ಬಡ್ರನ್ ಏನ್ ಕಿಮ್ಮತ್ ಇಲ್ದ ಮಾಡಿದಿರಿ. ಒಟ್ಟು ರೊಕ್ಕ ಇದ್ದಾರ ನೋಡ್ತಾರ ಪೊಲೀಸರ. ಒಟ್ ಕೇಸ ನಮ್ಮ ಅಪ್ಪನ್ ತಗೊಳಂಗಿಲ್ರಿ ಅವ್ರ. ಆ ಬಡ್ರಿಗೆ ಏನ್ ಕಿಮ್ಮತ್ ಐತಿಲ್ರಿ? ಆ ಏನ್ ವಿಷ ತಗೊಂಡ್ ಸಾಯೋನ್ರಿ ನಾವ? ಹೇಳ್ರಿ. ನಾವ್ ಆರ್ ಜನ ಹೆಣ್ಮಕ್ಳ್ರಿ, ಒಬ್ಬ ನಮ್ ತಮ್ಮ ರೀ, ನಮ್ಮಪ್ಪ ಒಬ್ಬ ಕುಂಡ್ರಾವ್ರಿ ಇಲ್ಲಿ. ನಮ್ಮಪ್ಪ ಜೀವಕ್ ಏನಾರ ಆತಂದ್ರ ಅವ ಶಿಕ್ಷೆ ರೀ, ಅವ ಕಾರಣ ರೀ, ವಕೀಲ ಕಾರಣ ರೀ, ಪ್ರಭು ಯತ್ನತನ ಕಾರಣ ರೀ. ಜೀವಕ್ ನಾ ಎಲ್ಲ ಇಲ್ಲೇ ಸಾಯೋರ್ ನೋಡ್ರಿ. ವಿಷ ತಗೊಂಡ ಸಾಯ್ತೇವ್ರಿ. ನಮ್ಮ ಅಪ್ಪ ಏನಾರ ಆತಂದ್ರ ನಮ್ ನಮ್ ಜಾಗಕ್ ಬಂದ್ರಂದ್ರ ಬಿಡುದಿಲ್ರಿ ನಾವ.
ಏನ್ ಅನ್ನತ್ತಾರ್ರಿ ಇಲ್ಲಿ ಬಂದವ್ರು?
ಅವ್ರ ಬ ಬಂದ್ ನಮ್ಮ ಅಪ್ಪ ದಬನ್ಕಿ ಕೊಡುದ್ರಿ, ನಮ್ಮ ಅಪ್ಪನ್ ಬಡುದ್ರಿ. ಮೊನ್ನೆ ದುಗ್ಸಿದಾರ್ರಿ, ಹಾರ್ಟ್ ಆಪರೇಷನ್ ಆಗಿದ್ರಿ ನಮ್ಮ ಅಪ್ಪಾಗ. ಈಗ ಹಾರ್ಟ್ ಆಪರೇಷನ್ ನೋವ್ ಆಗೈತ್ರಿ ಅವ್ರಿಗೆ. ಏನ್ ಮಾಡೋನ್ ಹೇಳ್ರಿ ನಾವ್? ಏನ್ ನಮ್ಮ ಅವ್ವ ನೋಡೇನ್ರಿ, ನಮ್ಮ ಅಪ್ಪ ನೋಡೋನ್ ಹೇಳ್ರಿ? ನಾವ್ ನೋಡ್ರಿ ಬಡ್ರ ಅದಾವ್ರಿ, ಎಲ್ ದವಾಖಾನಿಗೆ ರೊಕ್ಕ ಹಾಕೊಂಡ್ ಹೇಳ್ರಿ ಸರ್ ನಾವ? ಇದ್ ನ್ಯಾಯ ತಗೋಬೇಕ್ರಿ ನೀವು. ಬಡ್ರದ ರೊಕ್ಕ ಇದ್ದಾರ ನೋಡ್ಬಾರ್ದ್ರಿ.
ಈ ಜಾಗ ನಮ್ದು ಅನ್ನಕತ್ತಾರೇನ್ರಿ?
ಹಾನ್ರಿ, ಇನ್ ನಮ್ಮ ಅಪ್ಪನ ಐತ್ರಿ ಜಾಗ ರೀ. ನಾವ್ ಸಣ್ಣಾಗಿದ್ದಾಗ ಜಾಗದ್ ನಮ್ಗೆಲ್ಲಾ ಗೊತ್ತೈತ್ರಿ ಇದ. ರೇಣುಕಾ ರೀ.